ಜೈ ಭೀಮ್, ಜೈ ಮಾದಿಗ. ನಿನ್ನೆ ನಡೆದ ಒಳ ಮೀಸಲಾತಿ ಹೋರಾಟದ ದೃಶ್ಯಗಳು ನೋಡ್ತಿರ್ಬೋದು. ಕೇಶ ಮುಂಡನೆ ಮಾಡಲಿಕ್ಕೆ ಬಿಡದಂತ ಪೊಲೀಸರ ವಿರುದ್ಧವಾಗಿ ಜುಬ್ಲಿ ಸರ್ಕಲ್ ಹತ್ತಿರ ಇರುವ ರಸ್ತೆ ತಡೆದು ಪ್ರತಿಭಟಿಸುತ್ತಿರುವ ಸಂದರ್ಭದಲ್ಲಿ ಪೊಲೀಸರು ನಮ್ಮ ಒಳ ಮೀಸಲಾತಿ ಹೋರಾಟಗಾರರನ್ನು ಸುಮಾರು ಜನರನ್ನು ಬಂಧಿಸಿ ಕರೆದುಕೊಂಡು ಹೋದರು. ನೋಡ್ತಿರ್ಬೋದು ಯಾವ ರೀತಿಯಾಗಿ ಆಕ್ರೋಶಗೊಂಡಿದ್ದಾರೆ ನಮ್ಮ ಹೋರಾಟಗಾರರು. ಅವರನ್ನೆಲ್ಲರನ್ನು ಪೊಲೀಸ್ ಬಸ್ನಲ್ಲಿ ಹತ್ತಿಸುತ್ತಿರುವ ದೃಶ್ಯ. ಅದೇ ರೀತಿಯಾಗಿ ಇನ್ನುಳಿದ ಹೋರಾಟಗಾರರು ಮತ್ತೆ ಹೋರಾಟದ ಮುಖಾಂತರ ಮೆರವಣಿಗೆ ಮುಖಾಂತರ ಡಿ ಸಿ ಕಚೇರಿಗೆ ತೆರಳುತ್ತಿರುವ ದೃಶ್ಯ ನೋಡ್ತಿರ್ಬೋದು. ಮಳೆಯನ್ನು ಲೆಕ್ಕಿಸದೆ ಹೋರಾಟದಲ್ಲಿ ಭಾಗಿಯಾಗಿರುವ ಸುಮಾರು ಹೋರಾಟಗಾರರು. ಅದೇ ರೀತಿಯಾಗಿ ನೋಡ್ತಿರ್ಬೋದು, ಇಲ್ಲಿ ಒಬ್ಬ ಅಂಗವಿಕಲರು ಕೂಡ ನಮ್ಮ ಒಳ ಮೀಸಲಾತಿ ಜಾರಿ ಆಗಲಿ ಅಂತ ಹೇಳಿ ಕೂಡ ಅವರು ಮಳೆಯನ್ನು ಲೆಕ್ಕಿಸದೆ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ನಿಜವಾಗ್ಲೂ ಈ ಸರ್ಕಾರ ಯಾಕೆ ಈ ತರ ಮಾಡ್ತಿದೆಯೋ ತಿಳಿದಂಗಾಗಿದೆ. ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರತಿಭಟಿಸುತ್ತಾ ಡಿ ಸಿ ಕಚೇರಿವರೆಗೆ ಮೆರವಣಿಗೆ ಸಾಗುತ್ತಿದೆ. ಅದರಲ್ಲಿ ಚಿಕ್ಕ ಮಕ್ಕಳು ವಿವಿಧ ಪಂಚಮರ ವೇಷಭೂಷಣ ಧರಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಸರ್ಕಾರದ ವಿರುದ್ಧ ಕೋರ್ಟ್ ವೃತ್ತದಲ್ಲಿ ಕೂಡ ಧಿಕ್ಕಾರ ಹಾಕುವುದರ ಮೂಲಕ ಹಾಗೂ ಒಳ ಮೀಸಲಾತಿ ಜಾರಿ ಮಾಡದಿದ್ರೆ ನಿಮ್ಮ ವಿರುದ್ಧ ಇನ್ನೂ ಅನೇಕ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಎನ್ನುವುದರ ಮೂಲಕ ಎಚ್ಚರಿಕೆ ನೀಡುತ್ತಾ ಘೋಷಣೆ ಕೂಗುತ್ತಾ, ಅದೇ ರೀತಿಯಾಗಿ ಕ್ರಾಂತಿ ಗೀತೆಯನ್ನು ಹಾಡುವುದರ ಮೂಲಕ ಪ್ರತಿಭಟನೆಯಲ್ಲಿ ಭಾಗವಹಿಸಿರುತ್ತಾರೆ ಎಲ್ಲ ಹೋರಾಟಗಾರರು. ನೋಡ್ತಿರ್ಬೋದು. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಘೋಷಣೆ ಕೂಗುತ್ತಾ ಪ್ರತಿಭಟಿಸಲಾಯಿತು. ಅದೇ ಸಂದರ್ಭದಲ್ಲಿ ಬಂಧಿಸಲಾದ ಎಲ್ಲ ಹೋರಾಟಗಾರರನ್ನು ಬಿಟ್ಟು ಕಳಿಸಿದರು. ಆದರೂ ಕೂಡ ನಮ್ಮ ಹೋರಾಟಗಾರರು ಬಿಡದೆ ಕೇಶ ಮುಂಡನೆ ಮಾಡಿಸಿಕೊಂಡು ಬಂದರು. ಅದೇ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ನೋಡ್ತಿರ್ಬೋದು, ಅನೇಕ ತಾಲೂಕುಗಳಿಂದ ಆಗಮಿಸಿದ ಹೋರಾಟಗಾರರು. ಜಿಲ್ಲಾಧಿಕಾರಿಗಳು ಬರದ ಕಾರಣ ಆಕ್ರೋಶಗೊಂಡ ಹೋರಾಟಗಾರರು ಇನ್ನೂ ಅತಿಯಾಗಿ ಹೋರಾಟಗಳನ್ನು ಮಾಡುತ್ತಿರುವ ದೃಶ್ಯಗಳು. ಜಿಲ್ಲಾಧಿಕಾರಿಗಳು ಆಗಮಿಸಿ ನಮ್ಮೆಲ್ಲ ಹೋರಾಟಗಾರರ ಮನವಿಯನ್ನು ಸ್ವೀಕರಿಸಿ ನಿಮ್ಮ ಮನವಿಯನ್ನು ರಾಜ್ಯ ಸರ್ಕಾರ ಗಮನಕ್ಕೆ ತರುತ್ತೇನೆ ಅಂತ ಹೇಳಿ ಮನವಿಯನ್ನು ಸ್ವೀಕರಿಸಿದರು. ಈ ಹೋರಾಟಕ್ಕೆ ಆದಷ್ಟು ಬೇಗ ಜಯ ಸಿಗಲಿ ಅಂತೇಳಿ ನಾನು ಕೂಡ ಹೋರಾಟದಲ್ಲಿ ಭಾಗಿಯಾಗಿದ್ದೆ.